ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ. ಕೊಳ್ಳೇಗಾಲ ಕೃಷಿ ಪತ್ತಿನ ಸಹಕಾರ ಬ್ಯಾಂಕ್ ಆ, ನಡಿಬೇಕಂತ ಅಧ್ಯಕ್ಷರ ಚುನಾವಣೆಗೆ ನೀತಿ ಸಂಹಿತೆ ಅಡ್ಡಿಯಾಗಿದೆ. ಆ, ಪಿ ಸೋಮಶೇಖರ್ ಹಿಂದಿನ ಅಧ್ಯಕ್ಷರಾದಂಥ ಅಧ್ಯಕ್ಷರು ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ರಾಜೀನಾಮೆ ಕೊಟ್ಟಿದ್ದರು. ಅವರ ರಾಜೀನಾಮೆ ಪತ್ರವನ್ನು ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕಾರ್ಯದರ್ಶಿ ನಾಗರಾಜ್ ಅವರು, ಬಿ ನಾಗರಾಜ್ ಅವರು ಅಂಗೀಕಾರ ಮಾಡಿದ್ದಾರೆ. ಆ, ಈಗ ಮತ್ತೆ ಅದು ಜೂನ್ ಆರರವರೆಗೂ ನೀತಿ ಸಂಹಿತೆ ಇರೋದ್ರಿಂದ ಮುಂದಿನ ಚುನಾವಣೆಯ ದಿನಾಂಕವನ್ನು ಚುನಾವಣೆ ದಿನಾಂಕ ನಿಗದಿಯಾದ ಮೇಲೆ ಮುಂದಿನ ಅಧ್ಯಕ್ಷರ ಅವಧಿ ಆರಂಭವಾಗುತ್ತದೆ. ಅಲ್ಲಿವರೆಗೂ ಅ, ಚುನಾವಣೆ ನೀತಿ ಸಂಹಿತೆ ಜೂನ್ ಆ- ಆರರವರೆಗೂ ಕೂಡ ನೀತಿ ಸಂಹಿತೆ ಮುಂದುವರಿಯುತ್ತಾರಿಂದ ಅಧ್ಯಕ್ಷರ ಚುನಾವಣೆಗೆ ನೀತಿ ಸಂಹಿತೆ ಅಡ್ಡಿಯಾಗಿದೆ ಎನ್ನಲಾಗಿದೆ.
ಒಟ್ಟು ಹನ್ನೆರಡು ಸದಸ್ಯರ ಬಲವಿದೆ. ಇಲ್ಲಿ ನಿರ್ದೇಶಕರು ಒಟ್ಟು ಹನ್ನೆರಡು ನಿರ್ದೇಶಕರಿದ್ದಾರೆ. ಆ, ಈಗ ಜೂನ್ ಹತ್ತರ ನಂತರ ಹೊಸ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಪ್ರಾರಂಭವಾಗಲಿದೆ. ಮಹದೇವಸ್ವಾಮಿ, ಚಿಕ್ಕಬಸವೇಗೌಡ ಮತ್ತು ಪಿ ಸೋಮಶೇಖರ್ ಸೇರಿದಂತೆ ಮೂವರು ಅಧ್ಯಕ್ಷರ ಆಯ್ಕೆ ಈಗಾಗಲೇ ಪೂರ್ಣಗೊಂಡಿದೆ. ಅವಧಿ ಈಗಾಗಲೇ ನಾಲ್ಕನೇ ಅಧ್ಯಕ್ಷರ ಆಯ್ಕೆ ಆ, ಕೊನೆಯ ಅವಧಿ ಮುಂದುವರಿಯಲಿದೆ. ಜೂನ್ ಹತ್ತನೇ ತಾರೀಕು ನಂತರ ಆಗಬಹುದು ಅಂತ ಹೇಳಲಾಗಿದೆ. ಶೀಲಾ ಅವರ ಅವಧಿ, ಉಪಾಧ್ಯಕ್ಷರಾಗಿರುವ ಶೀಲಾ ಅವರ ಅವಧಿ ಮುಂದುವರಿಯಲಿದೆ ಎನ್ನಲಾಗಿದೆ.